ಬಿ ಎಂ ಸುರೇಶ್ ಬಾಬು ಅಂತ ನಾನು ಬಿಜೆಪಿ ಕೆಜಿಎಫ್ ನಗರದ ಅಧ್ಯಕ್ಷನಾಗಿ ನಾಮಕರಣವಾಗಿರುತ್ತೇನೆ. ಆದುದರಿಂದ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಅವರಿಗೂ, ಜಿಲ್ಲಾಧ್ಯಕ್ಷರಾದ ವೇಣುಗೋಪಾಲ್ ಅವರಿಗೂ, ನಮ್ಮ ನಾಯಕರಾದಂಥ ಮಾಜಿ ಶಾಸಕರಾದ ಸಂಪಂಗಿ ಅವರಿಗೂ, ಸಂಸದರವರಿಗೂ, ಎಲ್ಲ ಬಿಜೆಪಿಯ ಮುಖಂಡರಿಗೂ ನನ್ನ ಅನೇಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಎಲ್ಲರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಗಿದೆ. ಆ ಆಯ್ಕೆ ಪಟ್ಟಿಯನ್ನು ನಾನು
ಬಿಡುಗಡೆ
ಬಿಡುಗಡೆ ಮಾಡುತ್ತಿದ್ದೇನೆ. ಯುವ ಮೋರ್ಚಾ ಅಧ್ಯಕ್ಷರಾಗಿ ರಾಜೇಶ್, ಕಾರ್ಯದರ್ಶಿಯಾಗಿ ಮನೋಜ್ ಮತ್ತು ಅಭಯ್ ನಹರ್, ಎಸ್ ಸಿ ಮೋರ್ಚಾ ಆಗಿ ಅಧ್ಯಕ್ಷರಾಗಿ ವಿಜಯ್ ಕುಮಾರ್ ಅಂಬೇಡ್ಕರ್ ನಗರ್, ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರವೀಣ್ ಕುಮಾರ್ ಎ, ಪ್ರಧಾನ ಎರಡನೇ ಆಗಿ ಕಪಿಲನ್, ಮೂರನೇದಾಗಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ದಿವ್ಯಾ ಎಸ್, ಪ್ರಧಾನ ಕಾರ್ಯದರ್ಶಿಯಾಗಿ ಶಶಿಕಲಾ ಮತ್ತು ಝಾನ್ಸಿ, ನಾಲ್ಕನೇದಾಗಿ ಮೈನಾರಿಟಿ ಮೋರ್ಚಾ ಅಧ್ಯಕ್ಷರಾಗಿ ಮರಿ ಗೋಸ್ ರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಅವ ರಶೀದ್ ರಶೀದ್ ಮತ್ತು ಸಂಕೇತ್ ಜೈನ್, ಐದನೇದಾಗಿ ಒಬಿಸಿ ಮೋರ್ಚಾ ಅಧ್ಯಕ್ಷರಾಗಿ ಎನ್ ಕೆ ಎನ್ ಶಿವಾಚಾರಿ, ಪ್ರಧಾನ ಕಾರ್ಯದರ್ಶಿಯಾಗಿ ವೀರಭದ್ರಾಚಾರಿ ಎಂ ಮುರಳಿ, ಸ್ಲಂ ಮೋರ್ಚಾ ಅಧ್ಯಕ್ಷರಾಗಿ ವಿಜಯ್ ಕುಮಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜ್ ಮತ್ತು ಶಶಿ ಇವರನ್ನು ಆಯ್ಕೆ ಮಾಡಿ ಎಲ್ಲರ ಸಮ್ಮುಖದಲ್ಲಿ ಆಯ್ಕೆ ಮಾಡಿ ಬಿಡುಗಡೆ ಮಾಡಲಾಗುತ್ತಿದೆ. ಕೆಜಿಎಫ್ ನಗರ ಭಾಗದ ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಾಗಿ ನೇಮಿಸಿಕೊಳ್ಳಲಾದ ಕೆಲವರನ್ನು ಪ್ರಕಟಿಸಲಾಗಿದೆ. ವಿಶ್ವನಾಥ್ ರಾವ್ ಉಪಾಧ್ಯಕ್ಷರು, ಕಾರ್ತಿಕ್ ಉಪಾಧ್ಯಕ್ಷರು, ಗೋಪಾಲ್ ಸಿಂಗ್ ಉಪಾಧ್ಯಕ್ಷರು, ರಾಜು ಪಾಲ್ಕಾಡ್ ಉಪಾಧ್ಯಕ್ಷರು, ರವಿ ಉಪಾಧ್ಯಕ್ಷರು, ಆರುಮುಗಂ ಉಪಾಧ್ಯಕ್ಷರು, ಕಾರ್ಯದರ್ಶಿಯಾಗಿ ವಿ ಮೇಘನಾಥನ್, ರಮೇಶ್, ರಾಜ್ಕುಮಾರ್, ರವಿ, ಸುರೇಶ್ ಬಾಬು, ಆರಿ ಮತ್ತು ಇಳಂಗೋವನ್ ಇವರನ್ನು ನಗರದ ಭಾಗದ ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ನೇಮಿಸಲಾಗಿದೆ. ಇದು ರಾಜ್ಯದಲ್ಲಿ ನಮಗೆ B J P J D S alliance ಆಗಿರೋದ್ರಿಂದ, ಇದು ಜೆ ಡಿ ಎಸ್ ಭಾಗ ಹೋಗಿರೋದ್ರಿಂದ ಕೋಲಾರ ಸ್ವಲ್ಪ ಜೆ ಡಿ ಎಸ್ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. J D S B J P alliance ಆಗಿರೋದ್ರಿಂದ ನಾವು ಎರಡು ಸೇರಿ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಬೇಕಾಗಿ ನನ್ನ ಅಭಿಪ್ರಾಯ ಇದೆ. ಆದರೆ ಇನ್ನೊಂದು ನೋವು ಏನಂದ್ರೆ, ನಮ್ಮ ಸಂಸದರು ಇದ್ದಾವಾಗ ಇದು ಬೇರೆಯವರು ಹೋಗಿರೋದು ಒಂದು ಕಡೆ ನೋವು ಉಂಟಾಗಿದೆ. ಅದರಿಂದ ನಾವು ಸ್ವಲ್ಪ ಯೋಚನೆ ಮಾಡಿ ಮತ್ತು ಇದಾಗಿ ಅಲಯನ್ಸ್ ಮಾಡಿರೋದ್ರಿಂದ ಹೈಕಮಾಂಡ್ ಬಿಟ್ಟಿರೋ ವಿಷಯ ಅದು. ಹೈಕಮಾಂಡ್ ಏನಿರುತ್ತೋ ಅದನ್ನು ನಾವು ಮಾಡಲೇಬೇಕಾಗುತ್ತೆ. ಏನು ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟು ಬಿಜೆಪಿ ಒಳ್ಳೆ ಬಂದೇ ಬರುತ್ತೆ. ಆದ್ರಿಂದ ಜೆ ಡಿ ಎಸ್ ನಾವು ಇಬ್ಬರು ಸೇರಿ ಆ ಇಪ್ಪತ್ತು ಸೀಟ್ ನಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಮೋದಿಯವರು ಮತ್ತು ವಿಜಯೇಂದ್ರ ಅವರು, ನಮ್ಮ ಹಿರಿಯರಾದಂಥ ಯಡಿಯೂರಪ್ಪನವರು, ಇತರ ನಾಯಕರು ಹೇಳಿ ಆರ್ಗೆ ಕೊಟ್ಟಿದ್ದಾರೆ. ಅದನ್ನು ಇಪ್ಪತ್ತೆಂಟು ಗೆಲ್ಲೋದಕ್ಕೆ ನೀವು ಎಷ್ಟು ಪ್ರಯತ್ನ ಬೇಕು ಅದನ್ನು ಮಾಡೇ ಮಾಡ್ತೀವಿ. ಇಪ್ಪತ್ತೆಂಟು ಗೆದ್ದೇ ಗೆಲ್ತೀವಿ. ಕೆ ಜಿ ಎಫ್ ಅಲ್ಲಿ ಆಗಿರೋದ್ರಿಂದ ಇದು ಹೆಚ್ಚು ಮತಗಳು ಬರೋ ಸಂದರ್ಭಗಳು ಹೆಚ್ಚಾಗಿರುತ್ತದೆ ಅಂತ ನನ್ನ ಅಭಿಪ್ರಾಯ.
ಏನು ಮುಂದಿಟ್ಕೊಂಡು ನೀವು ಮತಯಾಚನೆ ಮಾಡ್ತೀರಾ ಸರ್?
ಮತ್ತೆ ಹೆಚ್ಚಿನ ಮಾಡಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗಿದೆ ನಮ್ಮ ನರೇಂದ್ರ ಮೋದಿ ಅವರಿಂದ. ಎಲ್ಲ ಮೋಕ್ಷ ಇದರಲ್ಲಿ ಎಲ್ಲ ಒಂದು ಸ್ಕೀಮ್ಗಳು ಒಳ್ಳೆ ಒಳ್ಳೆ ಸ್ಕೀಮ್ ಕೊಟ್ಟಿದ್ದಾರೆ. ಫುಟ್ಪಾತ್ ಇಂದ ಹಿಡಿದು ನೀರಿನಿಂದ ಹಿಡಿದು ಗ್ಯಾಸ್ ಇಂದ ಹಿಡಿದು ಎಲ್ಲ ಕೊಟ್ಟಿದ್ದಾರೆ. ಮುದ್ರಾ ಯೋಜನೆಯಲ್ಲಿ ಎಷ್ಟೋ ಜನಕ್ಕೆ ಬಡವರಿಗೆ ಸಹಾಯ ಆಗಿದೆ. ಕರೆಂಟ್ ಕರೆಂಟ್ ಇಲ್ದಿದ್ದಕ್ಕೆ ಸ್ವಲ್ಪ ಇದ್ದವರಿಗೆ ಅದು ಕರೆಂಟ್ ಕೊಟ್ಟಿದ್ದಾರೆ, ಅದು ಒಂದು ಒಳ್ಳೇದಾಗಿದೆ. ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಡೆವಲಪ್ಮೆಂಟ್ ಇಂಡಿಯಾದಲ್ಲಿ ನಮ್ಮ ಡೆವಲಪ್ಮೆಂಟ್ ಎಲ್ಲೋ ಇದ್ದಿದ್ದು ನಾವು ಮೂರನೇ ಸ್ಥಾನದಲ್ಲಿ ಇವಾಗ ಬಂದು ನಿಲ್ಲೋದಕ್ಕೆ ಮೋದಿ ಅವ್ರ ಕಾರಣ. ಅದರಿಂದ ಅವ್ರನ್ನೇ ನಾವು ಮಾಡಬೇಕು ಅಂತ ಜನಗಳ ಹತ್ರ ಅಭಿಪ್ರಾಯ ಕೇಳ್ಬಿಟ್ಟು ಓಟ್ ಕೇಳೋದಕ್ಕೆ ನಾವು ಮುಂದೆ ಹೋಗ್ತೀವಿ.
ಸರ್, ನಿಮ್ಮ ನಿಮ್ಮ ಒಂದು ಒಂದು ಕನಸು, ಅಧ್ಯಕ್ಷ ಆದ ನಂತರ ನಾನು ಈ ರೀತಿ ಒಂದು ಮಾಡಬೇಕು, ಪಕ್ಷದಲ್ಲಿ ಒಂದು ರೀತಿ ಒಂದು ಬೆಳಿಬೇಕು, ಅಥವಾ ನಾನು ಪ ಪಕ್ಷದಲ್ಲಿ ಈ ರೀತಿ ಒಂದು ಕೆಲಸ ಮಾಡಬೇಕು ಅಂತ ಒಂದು ಏಮ್ ಇರುತ್ತೆ, ಒಂದು ನಿಮ್ಮದೇ ಆದ ಒಂದು ಚಿಂತನೆ ಇರುತ್ತೆ. ಆ ರೀತಿ ನಿಮ್ಮದು ಏನಿದೆ ಸರ್ ಆದ್ಯತೆ?
ಚಿಂತನೆ ಅಂದ್ರೆ ಕೆ ಜಿ ಎಫ್ ಅಲ್ಲಿ ಗುಂಪುಗಾರಿಕೆ ಸ್ವಲ್ಪ ಇದೆ. ಆ ಗುಂಪುಗಾರಿಕೆಯನ್ನು ಹೋಗಲಾಡಿಸ್ಬೇಕು ಅಂತ ನಾನು ಎಷ್ಟು ಪ್ರಯತ್ನ ಪಡ್ಬೇಕು ಅಷ್ಟು ಪ್ರಯತ್ನ ಬೀಳ್ತೀನಿ ನಾನು. ಯಾಕಂದ್ರೆ ಒಂದು ಮನೇಲಿ ಇದ್ಮೇಲೆ ಅನ್ನ ತಮ್ಮದ್ರಿಗೆ ಪ್ರಾಬ್ಲಮ್ ಇರುತ್ತೆ, ಅದು ಬರ್ತಾ ಬರ್ತಾ ಸರೋಗುತ್ತೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮ ಸಂಸದರು ಇವರ ಅಭಿಪ್ರಾಯಗಳು ತಿಳ್ಕೊಂಡೆ ನಾನು ಮುಂದಿನ ಹೆಜ್ಜೆ ಇಕ್ಕೋದಕ್ಕೆ ನಾನು ಮಾಡ್ತೀನಿ. ಮತ್ತು ಹಳೆ ಕಾರ್ಯಕರ್ತನ ನಾನು ಇವಾಗಲೇ ಎಲ್ಲರೂ ಭೇಟಿ ಮಾಡಿದ್ದೀನಿ. ಅವರು ನೀನು ಕೊಟ್ಟಿದ್ದು ಸಂತೋಷ ಅಂತ ಹೇಳಿದ್ದಾರೆ. ಆ ಇದಲ್ಲೇ ಬಂದು ಹಳೆ ಖಾತೆಗಳನ್ನ ಜೋಡಿಸ್ಕೊಂಡು ಹೋಗೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಸರ್, ಇವಾಗ ಸರ್ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಹೋರಾಟಗಳು ನೀವು ಯಾವ ರೀತಿ ರೂಪಿಸಬೇಕು ಅಂತ ಇದ್ದೀರಾ ಸರ್?
ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ ನಮ್ಮ ಪಾರ್ಟಿ ಏನು ಸಿದ್ಧಾಂತ ಮಾಡುತ್ತೋ, ನಮ್ಮ ಪಾರ್ಟಿ ಏನು ಹೇಳುತ್ತೋ ಅದು ಮಾಡೋದಕ್ಕೆ ನಾವು ಸಿದ್ಧವಾಗಿ.
ಒಟ್ಟಾರೆ ನಿಮ್ಮ ನಿಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗೆ, ಮುಖಂಡರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಏನಿಲ್ಲ, ನಾವು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಇನ್ನೇನು ಟ್ವೆಂಟಿ ಸಿಕ್ಸ್ ಡೇಸ್ ಇದೆ. ಅದರಿಂದ ನಾವು ಮೋದಿ ಏನು ಕೆಲಸ ಮಾಡಿದ್ದಾರೆ, ನಮ್ಗೆ ಅಲಯನ್ಸ್ ಇರ್ಬೋದು, ಇಲ್ಲಿ ಇದ್ರೆ ಕೂಡ ನಾವು ಮೋದಿ ಹೆಸರಲ್ಲಿ ಕೂಡ ನಾವು ಓಟ್ ಕೇಳಬೇಕಾಗುತ್ತೆ ಜೆ ಡಿ ಎಸ್ ಕೂಡ. ಅದರಿಂದ ನಾವು ಏನೇನು ಕಾರ್ಯಗಳು ಮಾಡಿದ್ದೀವಿ, ಏನೇನು ಕಾರ್ಯ ನಮ್ಮ ಮೋದಿ ಅವರು ಮಾಡಿದ್ದಾರೆ, ನಮ್ಮ ದೇಶ ಎಷ್ಟು ಉದ್ಧಾರ ಇದಾಗಿದೆ, ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಅದ್ರ ಮುಖಾಂತರ ನಾವು ಮುಂದೆ ಏನು ಮಾಡಬೇಕು, ಒಳ್ಳೆ ಕಾರ್ಯಗಳು ಬಂದರೆ ನಮ್ಮ ಮೋದಿ ಬಂದರೆ ಒಳ್ಳೆ ಕಾರ್ಯಗಳು ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ಎಲ್ಲರಿಗೂ ಮತ ಯಾಚನೆ ಮಾಡಕ್ಕೆ ಹೋಗ್ತೀವಿ.